ಎಲ್ಲರಿಗೂ ನಮಸ್ಕಾರ, ಮತ್ತೆ ನನ್ನ ಯೂಟ್ಯೂಬ್ ಬ್ಲಾಗ್ಗೆ ಸ್ವಾಗತ. ಇವತ್ತು ಬಂದು ನಾನು ದೇವಿ ಮಹಾತ್ಮೆಯ ಪೂರ್ವ ಪೀಠಿಕೆ ಎರಡನೇ ಭಾಗವನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ಕಾಲಕ್ರಮದಲ್ಲಿ ತಾಕ್ಷಿಯು ಮಂದಪಾಲನೆಂಬ ಪಕ್ಷಿಯ ನಾಲ್ಕು ಜನ ಮಕ್ಕಳಲ್ಲಿ ಕಡೆಯವನಾದ ದ್ರೋಣನೆಂಬುವನನ್ನು ಮದುವೆಯಾದಳು. ಅವನಿಂದ ಗರ್ಭವನ್ನು ಧರಿಸಿದ್ದ ಆಕೆಯು ಆಗ್ಗೆ ಕುರುಕ್ಷೇತ್ರದಲ್ಲಿ ನಡೆಯುತ್ತಿದ್ದ ಕೌರವರ ಪಾಂಡವರ ಯುದ್ಧವನ್ನು ನೋಡಲು ಹೋಗಿ ಭಗದತ್ತನ ರಥದ ಮೇಲ್ಭಾಗದಲ್ಲಿ ಸೇರಿಕೊಂಡಳು. ಭಗದತ್ತನಿಗೂ ಅರ್ಜುನನಿಗೂ ಬಾಣಗಳಿಂದ ಸೀಳಲ್ಪಟ್ಟ ರಥದಲ್ಲಿ ಅಡಗಿದ್ದ ತಾಕ್ಷಿಯು ಗರ್ಭವು ಸೀಳಿಹೋಗಿ ಆಕೆಯು ಮೃತಪಟ್ಟಳು. ಆ ಸಮಯಕ್ಕೆ ಅವಳ ಹೊಟ್ಟೆಯಿಂದ ನಾಲ್ಕು ಮೊಟ್ಟೆಗಳು ಕೆಳಗಡೆ ಉದುರಿದವು. ನೆಲವು ಕೆಸರಾಗಿದ್ದರಿಂದ ಮುಂದಿನ ಘಟನೆಗಳ ದೃಷ್ಟಿಯಿಂದ ಅವು ಒಡೆಯಲಿಲ್ಲ. ಅದೇ ಸಮಯಕ್ಕೆ ಭಗದತ್ತನ ಆನೆಯ ಕೊರಳಿಂದ ಕಟ್ಟಿದ್ದ ದೊಡ್ಡ ಗಂಟೆಯೊಂದು ಆ ಮೊಟ್ಟೆಗಳ ಮೇಲೆ ಸರಿಯಾಗಿ ಕುಸಿದು ಬಿದ್ದು ಕೆಸರಿನಲ್ಲಿ ಹೂತುಕೊಂಡಿತ್ತು. ಗಂಟೆಯ ಒಳಗಡೆ ಸೇರಿಕೋದ ಮೊಟ್ಟೆಗಳಿಗೆ ಯುದ್ಧರಣರಂಗದಲ್ಲಿ ಮತ್ತೇನು ಅಪಾಯವೂ ಒದಗಲಿಲ್ಲ. ಯುದ್ಧವೆಲ್ಲವೂ ಪೂರೈಸಿದ ನಂತರ ಅಲ್ಲಿಯೇ ರಣರಂಗದಲ್ಲಿ ಶರಪಂಜರದಲ್ಲಿ ಮಲಗಿದ್ದ ಭೀಷ್ಮನ ಧರ್ಮರಾಯನಿಗೆ ಉಪದೇಶವನ್ನು ಮಾಡುತ್ತಿದ್ದ. ಧರ್ಮವಾಕ್ಯವನ್ನು ಕೇಳಲಾಗಿ ಶಮೀಕನೆಂಬ ಋಷಿಯು ತನ್ನ ಶಿಷ್ಯನೊಡನೆ ಅಲ್ಲಿಗೆ ಬರುತ್ತಿದ್ದನು. ಹಾದಿಯಲ್ಲಿ ಬಿದ್ದಿದ್ದ ಗಂಟೆಯೊಳಗಿನಿಂದ ಹಕ್ಕಿಗಳ ಚಿಲಿಪಿಲಿಯ ಶಬ್ದವನ್ನು ಬಂದದ್ದನ್ನು ನೋಡಿ ಆತನು ಗಂಟೆಯನ್ನು ಮೇಲೆತ್ತಿದನು. ಆದ್ದರಿಂದ ನಾಲ್ಕು ಪುಟ್ಟ ಹಕ್ಕಿಗಳನ್ನು ನೋಡಿ ಋಷಿಗೆ ಆಶ್ಚರ್ಯವಾಗಿಬಿಟ್ಟಿತು. ಹಣೆಯ ಬರಹವು ಗಟ್ಟಿಯಾಗಿದ್ದರೆ ಎಂಥ ಸಂದರ್ಭದಲ್ಲಿಯೂ ಪ್ರಾಣಿಯು ಸಾಯುವುದಿಲ್ಲವೆಂಬ ನಿಜವನ್ನು ಕಂಡುಕೊಂಡು ಆ ಋಷಿಯು ಮೆಲ್ಲನೆ ಅವುಗಳನ್ನು ತನ್ನ ಆಶ್ರಮಕ್ಕೆ ಸಾಗಿಸಿ ಅಲ್ಲಿ ಬೆಕ್ಕು ಗಿಡಗ ಮುಂತಾದವುಗಳಿಂದ ತೊಂದರೆಯಾಗದಂತೆ ನೋಡಿಕೊಂಡು ಆಹಾರಾದಿಗಳನ್ನು ಕೊಟ್ಟು ಬೆಳೆಸಿದನು. ಹಕ್ಕಿಯು ದೊಡ್ಡದಾಗಿ ರೆಕ್ಕೆಗಳು ಹುಟ್ಟಿದ ಅನಂತರ ಆಕಾಶದಲ್ಲೆಲ್ಲ ಸುತ್ತಾಡಿ ಜಗತ್ತನ್ನು ಪರಿಚಯ ಮಾಡಿಕೊಂಡು ಮತ್ತೆ ಋಷಿಯ ಬಳಿಗೆ ಬಂದವು. ಆ ವೇಳೆಗೆ ಅಲ್ಲಿಯ ಸನ್ನಿವೇಶದ ನಿಮಿತ್ತ ಅವುಗಳಿಗೆ ಜ್ಞಾನೋದಯವಾಯಿತು. ಅವು ಒಟ್ಟಾಗಿ ಕೂಡಿ ಶಮೀಕ ಋಷಿಯನ್ನು ನಮಸ್ಕರಿಸಿ ಗಂಟೆಯೊಳಗಿನಿಂದ ಮೇಲೆತ್ತಿ ಬದುಕಿಸಿ ಸಾಕಿ ಸಲಹಿದ್ದಕ್ಕಾಗಿ ಋಷಿಗೆ ತಮ್ಮ ಕೃತಜ್ಞತೆಯನ್ನು ಅರ್ಪಿಸಿದವು. ಆಗ ಋಷಿಯು ಹಕ್ಕಿಗಳನ್ನು ಕುರಿತು, ನೀವು ಯಾರು? ಹಿಂದಿನ ಜನ್ಮದಲ್ಲಿ ಯಾರಾಗಿದ್ದೀರಿ? ಈ ಹಕ್ಕಿಯ ಜನ್ಮವು ನಿಮಗೇಕೆ ಬಂತು ಎಂದು ಕೇಳಲಾಗಿ ಅವು ತಮ್ಮ ಕಥೆಯನ್ನು ಹೀಗೆ ಹೇಳಿಕೊಂಡವು. ಪೂಜ್ಯರೇ, ವಿಪುಲಸ್ವಾನ ಎಂಬ ಹೆಸರಿನ ಋಷಿಯೊಬ್ಬನಿದ್ದನು. ಅವನಿಗೆ ಸುಕೃತ, ತುಂಬುರು ಎಂಬ ಇಬ್ಬರು ಮಕ್ಕಳಿದ್ದರು. ಸುಕೃಶನ ಮಕ್ಕಳೇ ನಾವು ನಾಲ್ವರು. ನಮ್ಮ ಪಿತಾಮಹನು ಮಹಾತಪಸ್ವಿಯು. ಅವನು ಶುಶ್ರೂಷೆ ಹಾಗೂ ಸೇವೆಗಳಲ್ಲಿಯೇ ನಿರತರಾದ ನಾವು ಹಿರಿಯರಲ್ಲಿ ಬಹಳ ಭಕ್ತಿಯುಳ್ಳವರಾಗಿದ್ದೆವು. ಒಮ್ಮೆ ದೇವೇಂದ್ರನು ನಮ್ಮ ಅಜ್ಜನ ತಪಸ್ಸು ಜಾಯಾದಿಗಳನ್ನು ಪರೀಕ್ಷಿಸಲು ಪಕ್ಷಿ ರೂಪವನ್ನು ಧರಿಸಿ ಬಂದು, ಋಷಿಶ್ರೇಷ್ಠನೇ, ನಾನು ತುಂಬ ಹಸಿದಿದ್ದೇನೆ, ಏನಾದರೂ ಆಹಾರವನ್ನು ಕರುಣಿಸು ಎಂದು ಬೇಡಿದನು. ಆಗಲಿ ಎಂದು ಮಾತುಕೊಟ್ಟ ನಮ್ಮಜ್ಜನು, ನಿನಗೆ ಏನು ಆಹಾರ ಬೇಕು ಎನ್ನಲಾಗಿ ಮನುಷ್ಯರ ಮಾಂಸವು ಬೇಕು ಎಂದು ಪಕ್ಷಿ ರೂಪದ ಇಂದ್ರನು ಕೇಳಿದನು. ಆಗ ಋಷಿಯು, ಹೀಗೆ ಋಷ್ಯಾಶ್ರಮದಲ್ಲಿ ಕೇಳುವುದು ಸರಿಯಲ್ಲ, ಆದರೂ ನಾನು ಮಾತು ಕೊಟ್ಟು ಬಿಟ್ಟಿರುವೆನು, ನಾನಾದ್ದರಿಂದ ನಿನಗೆ ಆಹಾರವನ್ನು ಒದಗಿಸುವೆನು ಎಂದು ಹೇಳಿ ನಮ್ಮಲ್ಲಿ ಒಬ್ಬೊಬ್ಬರನ್ನು ಕರೆದು ಪಕ್ಷಿಗೆ ಆಹಾರವಾಗುವಂತೆ ಕೇಳಿದನು. ನಾವು ಯಾರೂ ಶರೀರ ತ್ಯಾಗ ಮಾಡಲು ಒಪ್ಪಲಿಲ್ಲ. ಕಡೆಗೆ ಋಷಿಗೆ ಕೋಪವುಂಟಾಗಿ, ನೀವುಗಳೆಲ್ಲ ತಿರ್ಯಗ್ ಜನ್ಮಗಳನ್ನು ಪಡೆಯಿರಿ ಎಂದು ಶಪಿಸಿಬಿಟ್ಟನು. ಅನಂತರ ಪಕ್ಷಿಯನ್ನು ಕುರಿತು ನನ್ನನ್ನೇ ಆಹಾರವಾಗಿ ಸ್ವೀಕರಿಸಿಬಿಡು ಎಂದನು. ಆಗ ಪಕ್ಷಿಯು ಬದುಕಿದ್ದವರನ್ನು ನಾವು ಮುಟ್ಟುವುದಿಲ್ಲ, ಯೋಗಾಭ್ಯಾಸದಿಂದ ನೀನು ದೇಹತ್ಯಾಗ ಮಾಡಿಬಿಡು, ಅನಂತರ ಸ್ವೀಕರಿಸುವೆನು ಎಂದಿತು. ಅನಂತರದಲ್ಲಿಯೇ ಋಷಿಯು ದೇಹತ್ಯಾಗಕ್ಕೆ ಸಿದ್ಧನಾದನು. ತದನಂತರದಲ್ಲಿ ಇಂದ್ರನು ಪ್ರತ್ಯಕ್ಷನಾಗಿ ಋಷಿಗೆ ವರಪ್ರದಾನ ಮಾಡಿ ಹೊರಟಿ ಹೋದನು. ಅನಂತರ ನಾವುಗಳು ಋಷಿಯನ್ನು ಕುರಿತು ದೇಹವು ಪ್ರತಿಯೊಬ್ಬನಿಗೂ ಪ್ರಿಯವಾದ್ದರಿಂದ ಅದನ್ನು ಮನ್ನಿಸಿ ಶಾಪವನ್ನು ಹಿಂತೆಗೆದುಕೊಳ್ಳಬೇಕೆಂದು ಕೇಳಿಕೊಂಡೆವು. ಆದರೆ ಆತನು ತನ್ನ ಮಾತು ಎಂದಿಗೂ ಸುಳ್ಳಾಗುವುದಿಲ್ಲವೆಂದು ಮೊಮ್ಮಕ್ಕಳ ವಿಷಯದಲ್ಲಿಯೂ ಕೋಪವುಂಟಾಗಿ ಶಾಪವು ಹೊರಬರಬೇಕಾದರೆ ಇದು ದೈವ ಪ್ರೇರಣೆಯೇ ಸರಿ ಎಂದು ತಿಳಿಸಿ, ನೀವುಗಳು ತಿರ್ಯಕ್ ಜನ್ಮಗಳನ್ನು ಪಡೆದರೂ ಜಾತ್ಯಸ್ಮರರಾಗಿ ಹುಟ್ಟಿ ಜ್ಞಾನದಿಂದ ಪರಮಸಿದ್ಧಿಯನ್ನು ಹೊಂದುವಿರಿ, ಚಿಂತಿಸಬೇಡಿರಿ ಎಂದು ಅನುಗ್ರಹಿಸಿದನು. ಹೀಗೆ ನಾವು ಬ್ರಾಹ್ಮಣ ಶ್ರೇಷ್ಠರಾಗಿದ್ದು ಈಗ ಹಕ್ಕಿಗಳಾಗಿದ್ದೇವೆ ಎಂದು ತಿಳಿಸಿದವು. ಆಗ ಶಮೀಕ ಋಷಿಯು ಆಶ್ಚರ್ಯಗೊಂಡು ಅವುಗಳನ್ನು ಹರಸಿದನು. ಅನಂತರ ಋಷಿಯ ಅಪ್ಪಣೆಯಂತೆ ಪಡೆದು ಆ ನಾಲ್ಕು ಪಕ್ಷಿಗಳು ವಿದ್ಯಾರಣ್ಯದಲ್ಲಿ ನೆಲೆಸಿದವು. ಹೀಗೆ ದ್ರೋಣನೆಂಬ ಹಕ್ಕಿಯು ಪುತ್ರನಾದ ನಾಲ್ವರು ಜ್ಞಾನಸಂಪನ್ನರು ಈಗಲೂ ವಿದ್ಯಾರಣ್ಯದಲ್ಲಿದ್ದಾರೆ. ಅವರನ್ನು ಬಳಿ ಸಾಗಿ ನೀನು ಸಂದೇಹಗಳನ್ನು ಪರಿಹರಿಸಿಕೊ ಎಂದು ಮಾರ್ಕಂಡೇಯರು ಜೈಮಿನಿಗೆ ತಿಳಿಸಿದರು. ಅನಂತರ ಜೈಮಿನಿಗಳು ಈ ಪಕ್ಷಿಗಳನ್ನು ಹುಡುಕಿಕೊಂಡು ವಿದ್ಯಾರಣ್ಯಕ್ಕೆ ಹೋಗಲಾಗಿ ಅವು ಒಟ್ಟಾಗಿ ಸೇರಿ ವೇದಾಧ್ಯಯನ ಮಾಡುತ್ತಿದ್ದವು. ಸ್ವಚ್ಛವಾಗಿ ಉಚ್ಚಾರಣೆಗಳಿಂದ ಮನುಷ್ಯ ವಾಕಿನಲ್ಲಿ ವೇದಪಾರಾಯಣ ಮಾಡುತ್ತಿದ್ದ ಅವುಗಳ ಬಳಿಗೆ ಹೋಗಿ ಪೂಜ್ಯರೇ, ನಿಮಗೆ ಸ್ವಾಗತ ಎಂದು ವಂದಿಸಿದವು. ವ್ಯಾಸ ಶಿಷ್ಯನಾದ ಜೈಮಿನಿಯನ್ನು ಕಂಡು ಅವು ಬಹಳ ಸಂತೋಷವನ್ನು ಪಟ್ಟು ಸತ್ಕರಿಸಿ ನಮ್ಮ ಜನ್ಮವು ಸಾರ್ಥಕವಾಯಿತು ಎಂದವು. ತಾವು ಬಂದ ಉದ್ದೇಶವೇನು ಎನ್ನಲು ಜೈಮಿನಿಯು ತಾನು ಬಂದ ಸಮಾಚಾರವನ್ನೆಲ್ಲ ತಿಳಿಸಿದನು. ಆಗ ಪಕ್ಷಿಗಳು ಬಹಳ ಸಂತೋಷ, ನಮಗೆ ವಿಷಯಗಳು ತಿಳಿದಿದ್ದು ಕೇಳುವವರು ಇರುವಲ್ಲಿ ಸಂದೇಹವಿಲ್ಲದೆ ಹೇಳುವೆವು ಎಂದು ಆಶ್ವಾಸನೆಯನ್ನು ನೀಡಿ ಪುರಾಣ ಕಥೆಯನ್ನಾರಂಭಿಸಿ ಜೈಮಿನಿಗಳಿಗೆ ಹೇಳಿದವು. ಇದು ಮಾರ್ಕಂಡೇಯ ಪುರಾಣದ ಪೀಠಿಕೆಯಾಗಿದೆ. ಪುರಾಣದಲ್ಲಿ ಅನ್ವಯಿಸಿರುವ ವಿಷಯ ಪ್ರತಿಪಾದನೆಯಂತೆ ಇಲ್ಲಿಯೂ ಸೃಷ್ಟ್ಯಾದಿಚಾರ, ಮನ್ವಂತರಗಳ ವಿಚಾರ, ವಂಶಾನುಚರಿತ್ರೆ ವಿವರಿಸಲ್ಪಟ್ಟಿದೆ. 41 ಅಧ್ಯಾಯಗಳು ಪೂರ್ವಕಥೆಯನ್ನು ಕೇಳಿದ ಜೈಮಿನಿಯು 14 ಮನ್ವಂತರಗಳ ಕಥೆಯನ್ನು ಕೇಳಬೇಕೆಂದಾಗ ಪಕ್ಷಿಗಳು ಆಹಾ, ಈ ಪ್ರಶ್ನೆಯು ಬಹಳ ಗಹನವಾಗಿದೆ. ಆದರೂ ನಾವು ಕೌಷ್ಟಿಕ ಮಾರ್ಕಂಡೇಯರ ಸಂವಾದವನ್ನು ಕೇಳಿರುವುದರಿಂದ ವಿಷಯಗಳನ್ನು ತಿಳಿದಿದ್ದೇವೆ. ಅವುಗಳನ್ನೇ ನಿಮಗೆ ವಿವರಿಸುತ್ತೇವೆ ಎಂದು ಆರಂಭಿಸಿ ಕೌಷ್ಟಿಕ ಮಾರ್ಕಂಡೇಯ ಸಂವಾದವನ್ನೇ ಅನುವಾದ ಮಾಡಿ ಜೈಮಿನಿಗಳಿಗೆ ಉಪದೇಶಿಸುತ್ತಿರುತ್ತವೆ. ಹೀಗೆ ಮಾರ್ಕಂಡೇಯ ಪುರಾಣ ಅಂತರ್ಗತವಾದ ದೇವಿ ಮಹಾತ್ಮೆಯು ಗುರುಶಿಷ್ಯ ಪರಂಪರೆಯಿಂದ ಉದ್ದಿಷ್ಟವಾಗಿ ಬಂದಿದೆ. ತಂತ್ರಶಾಸ್ತ್ರಜ್ಞರು ಈ ಪುರಾಣ ಭಾಗವನ್ನು ದೇವಿ ಪ್ರಸಾದ ಸಿದ್ಧಿ ದ್ವಾರವಾಗಿ ಮಾಡಿಕೊಂಡು ಒಂದಾನೊಂದು ವಿಶಿಷ್ಟ ರೀತಿಯಲ್ಲಿ ಪಾರಾಯಣ, ಪುನರರ್ಚನೆ, ಹೋಮಗಳನ್ನು ಏರ್ಪಾಡು ಮಾಡುತ್ತಾರೆ. ಇದನ್ನೇ ಚಂಡೀ ಪಾರಾಯಣ, ಚಂಡೀ ಹೋಮಗಳೆಂದು ಕರೆಯುತ್ತಾರೆ. ಈ ಕ್ರಮವು ಈಗಲೂ ವಿಶೇಷವಾಗಿ ಪ್ರಚಾರದಲ್ಲಿರುತ್ತದೆ. ಅದ್ವೈತ ಸಂಪ್ರದಾಯ ಮಠಗಳಲ್ಲಿಯೂ ಕೆಲವು ಶಕ್ತಿ ದೇವಾಲಯಗಳಲ್ಲಿಯೂ ಹಾಗೂ ವೈಯಕ್ತಿಕವಾಗಿಯೂ ಸಾಮೂಹಿಕವಾಗಿಯೂ ಮಹಾಜನರುಗಳು ಈ ಚಂಡೀಯಾಗಗಳನ್ನು ನಡೆಸುತ್ತಾರೆ. 10 ಪಾರಾಯಣಗಳಿಗೆ ಒಂದು ಬಾರಿ ಹೋಮವನ್ನು ಮಾಡುವ ಕ್ರಮದಂತೆ ಇದನ್ನು ಬೆಳೆಸಿ ಶತಚಂಡಿ, ಸಹಸ್ರಚಂಡಿ ಯಾಗಗಳಲ್ಲಿ ನಡೆಸುತ್ತಾರೆ. ಈ ದುರ್ಗಾ ಸಪ್ತಶತಿಯ ಪಾರಾಯಣಕ್ಕಾಗಿಯೇ ಮೂಲ ಮಂತ್ರಗಳನ್ನು ಸಾಂಗೋಪಾಂಗವಾಗಿ ಪರಂಪರೆಯಿಂದ ಉಪದೇಶವನ್ನು ಹೊಂದಿದ ದೀಕ್ಷಾಬದ್ಧರಾದ ಋತ್ವಿಜರಿರುತ್ತಾರೆ. ಅವರಿಂದಲೇ ಪಾರಾಯಣಗಳನ್ನು ನಡೆಸಬೇಕೆಂಬ ನಿಯಮವಿದೆ. ದೇವಿಯ ಆರಾಧನೆಗಾಗಿಯೇ ಮೀಸಲಾದ ಕೆಲವು ತಾಂತ್ರಿಕ ಪೂಜಾ ವಿಧಾನಗಳಿವೆ. ಇವುಗಳಲ್ಲಿ ಮುಖ್ಯವಾದದ್ದು ಶ್ರೀಚಕ್ರಾರ್ಚನೆ. ಶ್ರೀಚಕ್ರದಲ್ಲಿಯೂ ಮೇರುಪ್ರಸ್ಥ, ಭೂಪ್ರಸ್ಥಗಳೆಂಬ ವಿಭಾಗಗಳುಂಟು. ಶ್ರೀ ಶಂಕರಾಚಾರ್ಯರ ಕೃತಿಯೆಂದೇ ಪ್ರಸಿದ್ಧವಾಗಿರುವ ಸೌಂದರ್ಯಲಹರಿ ಎಂಬ ಸ್ತೋತ್ರದಲ್ಲಿ ದೇವಿಯ ಆರಾಧನಾ ಕ್ರಮಗಳ ವಿವರವಿದೆ. ಹೆಚ್ಚಿನ ವಿಚಾರಗಳನ್ನು ತಂತ್ರಗ್ರಂಥಗಳಿಂದಲೂ ತಂತ್ರಶಾಸ್ತ್ರಜ್ಞರಿಂದಲೂ ಅರಿತುಕೊಳ್ಳಬೇಕು. ಆದರೆ ಇದೇ ದುರ್ಗಾಸಪ್ತಶತಿಯನ್ನು ವೈದಿಕ ಪೌರಾಣಿಕ ಮಾರ್ಗಗಳೆರಡಕ್ಕೂ ಹೊಂದಿಸಿಕೊಂಡು ಪಾರಾಯಣ ಹೋಮಾದಿಗಳನ್ನು ನಡೆಸುವ ರೂಢಿ ಈಗಲೂ ಇದೆ. ಅದರಂತೆ ವೈದಿಕವಾದ ದುರ್ಗಾ ಸೂಕ್ತ, ಶ್ರೀ ಸೂಕ್ತ, ಸರಸ್ವತಿ ಸೂಕ್ತ, ರಾತ್ರಿ ಸೂಕ್ತ, ಅಂಬ್ರಾಣಿ ಸೂಕ್ತಗಳನ್ನು ಪರಿಸರಿಸುವ ಶ್ರೀಸೂಕ್ತ ವಿಧಾನದಿಂದ ದುರ್ಗಾದೇವಿಯನ್ನು ಪಾರಾಯಣಾದಿ ಗ್ರಂಥವನ್ನು ಪೂಜಿಸುವುದು, ಮೂಲಮಂತ್ರಗಳನ್ನು ಜಪ ಮಾಡಿಕೊಳ್ಳುವುದು ಪೂರ್ವೋತ್ತರಂಗ. ನ್ಯಾಸಗಳೊಡನೆ ಸಪ್ತಶತಿ ಪಾರಾಯಣ ಮಾಡುವುದು, ದುರ್ಗಾಸ್ತೋತ್ರಗಳನ್ನು ಹೇಳಿಕೊಳ್ಳುವುದು, ಶ್ರೀ ಲಲಿತಾ ಸಹಸ್ರನಾಮ, ತ್ರಿಶತಿಗಳಿಂದ ದೇವಿಗೆ ಕುಂಕುಮಾರ್ಚನೆಗಳನ್ನು ಮಾಡುವುದು, ವೈದಿಕ ಸ್ಮಾರ್ತ ಪ್ರಯೋಗ ಕ್ರಮದಿಂದ ಅಗ್ನಿಯಲ್ಲಿ ಸಪ್ತಶತಿ ಮಂತ್ರಗಳನ್ನು ವಿಭಾಗಾನುಗುಣವಾಗಿ ಪಠಿಸಿ ಪಾಯಸ ಚರುಗಳಿಂದ ಹೋಮ ಮಾಡುವುದು, ಕುಮಾರಿ ಪೂಜೆ, ಸುವಾಸಿನಿ ಪೂಜೆಗಳನ್ನು ನೆರವೇರಿಸಿ ಯಾಗವನ್ನು ಪೂರೈಸುವುದು. ಹೀಗೆ ದೇವಿ ಭಕ್ತರಲ್ಲಿ ಅನುಷ್ಠಾನ ಕ್ರಮವು ನಡೆದು ಬಂದಿದೆ. ಮುಖ್ಯವಾಗಿ ಸಪ್ತಶತಿಯು ಪೌರಾಣಿಕವಾದ್ದರಿಂದ ವೈದಿಕ ತಾಂತ್ರಿಕ ವಿಧಾನಗಳಲ್ಲಿ ಯಾವುದಾದರೊಂದು ಚೌಕಟ್ಟಿನಲ್ಲಿ ಯಾವುದಾದರೂ ದೇವಿಯನ್ನು ತೃಪ್ತಿಪಡಿಸಬಹುದಾಗಿದೆ. ವೈದಿಕ ದೀಕ್ಷಾ ವಿಧಿವಿಧಾನ ಸಾತ್ವಿಕವಾಗಿದ್ದು ಇದನ್ನು ದಕ್ಷಿಣಾಚಾರವೆಂದು ಕರೆಯಲ್ಪಡುತ್ತದೆ. ಈ ವಿಧವು ಯಾವಾಗಲೂ ಅಪಾಯರಹಿತವಾಗಿರುತ್ತದೆ. ಸಿದ್ಧಿಯು ಸ್ವಲ್ಪ ತಡವಾಗಬಹುದಾದರೂ ವ್ಯವಹಾರಕ್ಕೆ ಹೊಂದಿಕೊಂಡಿರುವುದರಿಂದ ಸರ್ವರಿಗೂ ಅನುಕರಣೀಯವಾಗಿರುತ್ತದೆ. ದೇವಿ ಉಪಾಸನೆಯು ಕಾಮ್ಯವಾಗಿ ಅನುಷ್ಠಾನಿಸುವಾಗ ಶ್ರೀ ಶಂಕರ ಭಗವತ್ಪಾದರ ವೇದಾಂತಾದೇಶಗಳಿಗೆ ವಿರೋಧವಾಗದಂತೆ ಇರಬೇಕಾಗಿದೆ. ದಕ್ಷಿಣಾಚಾರ ಮಾರ್ಗವೇ ತಕ್ಕದ್ದಾಗಿರುತ್ತದೆ. ಒಂದು ವೇಳೆ ಫಲಾಪೇಕ್ಷೆ ಇಲ್ಲದೆ ಅನುಷ್ಠಾನ ಮಾಡುವುದಾದರೂ ಈ ದಕ್ಷಿಣಾಚಾರ ಮಾರ್ಗವು ಚಿತ್ತಶುದ್ಧಿಯನ್ನು ಜ್ಞಾನಕ್ಕೆ ತಕ್ಕ ಯೋಗ್ಯತೆಯನ್ನು ಅನುಗ್ರಹಿಸುತ್ತದೆ. ಆಗ ದೇವಿಯೇ ಉಮೆಯಾಗಿ ಇಂದ್ರನಿಗೆ ಉಪದೇಶಿಸಿದಂತೆ ನಮಗೂ ಬ್ರಹ್ಮವಿದ್ಯೆಯನ್ನು ಕರುಣಿಸಿ ಮುಕ್ತಿಯನ್ನು ನೀಡುತ್ತಾಳೆ. ಅಂಥ ದೇವಿಯ ಆರಾಧನೆಯು ಭೋಗಮೋಕ್ಷಗಳೆಂಬ ಎರಡು ಪುರುಷಾರ್ಥಗಳನ್ನು ನೀಡುವುದಾಗಿರುತ್ತದೆ. ದೇವಿ ಮಹಾತ್ಮೆಯ ಸಂಪೂರ್ಣ ಪೂರ್ವ ಪೀಠಿಕೆಯಾಗಿದೆ. ಇಲ್ಲಿಗೆ ಇಂದಿನ ವಿಡಿಯೋ ಮುಗಿದಿದೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.